7ನೇ ತಾರೀಕು ತಮ್ಮ ಮತಗಟ್ಟೆಗಳಿಗೆ ತೆರಳಿ ತಮ್ಮ ಜವಾಬ್ದಾರಿಯನ್ನು ಮೆರೆಯಬೇಕು ಅಂತ ನಾನು ಚುನಾವಣಾ ಆಯೋಗದ ಪರವಾಗಿ ನಿಮ್ಮ ಮೂಲಕ ಎಲ್ಲರನ್ನು ನಾನು ಕೇಳ್ಕೊತಾ ಇದ್ದೀನಿ. ಕ್ಷೇತ್ರದ ವ್ಯಾಪ್ತಿಯಲ್ಲಿ 18,06,183 ಮತದಾರರಿದ್ದಾರೆ. ಇದರೊಳಗೆ ಯುವ ಮತದಾರರು 53,546 ಮಂದಿ ಇದ್ದಾರೆ. 85 ವರ್ಷಕ್ಕಿಂತ ಹೆಚ್ಚಿನ ಮತದಾರರು 13,464 ಇದ್ದಾರೆ. ದಿವ್ಯಾಂಗ ಮತದಾರರು 26,838 ಜನರಿದ್ದಾರೆ. ಸೇವಾ ಮತದಾರರು 3,907 ಜನರಿದ್ದಾರೆ. ಈ ಎಲ್ಲ ಒಂದು ಮತದಾನಕ್ಕೆ ಪೂರಕವಾಗಿ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಸುಮಾರು 3,500ಕ್ಕೂ ಹೆಚ್ಚು ಸಿಬ್ಬಂದಿ ಪೊಲೀಸ್ ಅಧೀಕ್ಷಕರ ನೇತೃತ್ವದಲ್ಲಿ ಚುನಾವಣೆಯ ಭದ್ರತಾ ವ್ಯವಸ್ಥೆಯನ್ನು ವಹಿಸಿಕೊಂಡಿರ್ತಾರೆ. ಮತ್ತು ಮತಗಟ್ಟೆಗಳಿಗೆ ತೆರಳಕ್ಕಾಗಿ 9,274 ಪೋಲಿಂಗ್ ಸಿಬ್ಬಂದಿ 1,946 ಮತಗಟ್ಟೆಗಳಲ್ಲಿ ಕಾರ್ಯನಿರ್ವಹಿಸೋಕ್ಕೆ ಸಿದ್ಧರಾಗಿದ್ದಾರೆ. ಅವರ ಹೊರತಾಗಿ ಸೆಕ್ಟರ್ ಮ್ಯಾಜಿಸ್ಟ್ರೇಟ್ 158 ಜನ ಇದ್ದಾರೆ. ಸೆಕ್ಟರ್ ಆಫೀಸರ್ 158 ಜನರಿರ್ತಾರೆ. ಗಳನ್ನು ವಿಶೇಷವಾಗಿ ಸ್ವೀಪ್ ವತಿಯಿಂದ ಒಂದು ವಿಶೇಷ ಪ್ರಯತ್ನದ ಮೂಲಕ ಅವರನ್ನು ಆಕರ್ಷಣೆ ಮಾಡುವ ನಿಟ್ಟಿನಲ್ಲಿ ಸಜ್ಜುಗೊಳಿಸಿದ್ದೀವಿ. ಮೂಲಭೂತ ಸೌಕರ್ಯಕ್ಕೂ ಎಷ್ಟು ಸಾಧ್ಯವೋ ಅಷ್ಟು ರೀತಿಯಲ್ಲಿ ಕುಡಿಯುವ ನೀರು, ಶೌಚಾಲಯ ಮತ್ತು ವೇಟಿಂಗ್ ರೂಮ್ಗಳನ್ನು ಕಡ್ಡಾಯವಾಗಿ ಮಾಡಲಾಗಿದೆ. ವೇಟಿಂಗ್ ರೂಮು ಇಲ್ಲದ ಕಡೆ ಶಾಮಿಯಾನಗಳನ್ನು ಕೂಡ ಹಾಕಬೇಕು ಅಂತ ನಾವು ನಿರ್ದೇಶನ ಕೊಟ್ಟಿದ್ದೀವಿ ಮತ್ತು ಎನ್ಶೂರ್ ಕೂಡ ಮಾಡಿಕೊಂಡಿದ್ದೀವಿ. ಮತ್ತು ವೃದ್ಧರಿಗೆ, ದಿವ್ಯಾಂಗರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವ ನಿಟ್ಟಿನಲ್ಲಿ NSS ವಾಲಂಟಿಯರ್ಸ್ನ ಕೂಡ ಸ್ವೀಪ್ ವತಿಯಿಂದ ನೇಮಕ ಮಾಡಿದ್ದೀವಿ. ಅವರು ಅವರಿಗೆ ಸಹಾಯ ಮಾಡ್ತಾರೆ. ನಾವು ಮತ್ತು ಇಲ್ಲಿವರೆಗೂ ಆಗಿರುವ ಎಲ್ಲ ಸಿದ್ಧತೆಗಳನ್ನು ಅಂದ್ಕೊಂಡು ನಮ್ಮ Lokasabha ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಿಂದೆಂದಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮತದಾರರಿಗೆ ನಮ್ಮ ಎಲ್ಲ ಪ್ರಯತ್ನ, ಚುನಾವಣಾ ಆಯೋಗದ ಪ್ರಯತ್ನ ಸಾರ್ಥಕ ಆಗಬೇಕು ಅಂತಂದರೆ ಮತದಾನದ ಪ್ರಮಾಣ ಹೆಚ್ಚಳ ಆದಾಗ ಮಾತ್ರ ನಮ್ಮ ಪ್ರಯತ್ನ ಮಾಡಿದ್ದು ಫಲ ಕೊಟ್ಟಿದೆ ಅಂತ ಆಗುತ್ತೆ. ಆ ನಿಟ್ಟಿನಲ್ಲಿ ನಿಮ್ಮ ಮೂಲಕ ನಾನು ಕ್ಷೇತ್ರದ ಬಾಗಲಕೋಟೆ Lokasabha ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಮತದಾರರನ್ನು 7ನೇ ತಾರೀಕು ನಿಮಗೆ ಏನೇ ಸಮಯ ಅಥವಾ ಏನೇ ಕೆಲಸ ಇದ್ದರೂ ಕೂಡ ಮಹತ್ವವಾದ ಈ ಒಂದು ಕೆಲಸವನ್ನು ಮಾಡಿ ನಂತರ ನಿಮ್ಮ ಕೆಲಸವನ್ನು ಮಾಡಿ. ಇದು 5 ವರ್ಷಕ್ಕೆ ಒಂದು ಸರ್ತಿ ಮಾತ್ರ ಸಿಗುವ ಒಂದು ಅವಕಾಶ. ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ಒಂದು ಆಯುಧ ಮತದಾನ. ಆ ನಿಟ್ಟಿನಲ್ಲಿ ಈ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಮತದಾರರು ಕೂಡ 7ನೇ ತಾರೀಕು ತಮ್ಮ ಮತಗಟ್ಟೆಗಳಿಗೆ ತೆರಳಿ ತಮ್ಮ ಜವಾಬ್ದಾರಿಯನ್ನು ಮೆರೆಯಬೇಕು ಅಂತ ನಾನು ಚುನಾವಣಾ ಆಯೋಗದ ಪರವಾಗಿ ನಿಮ್ಮ ಮೂಲಕ ಎಲ್ಲರನ್ನು ನಾನು ಕೇಳ್ಕೊತಾ ಇದ್ದೀನಿ. ಮಾಡಲಾಗಿದೆ. ನಾಳೆ ಬೆಳಗ್ಗೆಯಿಂದ ಏನು ಮತದಾನದಿಂದ ಮತಗಟ್ಟೆಗಳಿಗೆ ತೆರಳುವ ನಮ್ಮ ಪೋಲಿಂಗ್ ಸಿಬ್ಬಂದಿಗಳು 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಿಂದ, ಅದರ ಜಾಗದ ವಿವರಗಳನ್ನ ನಾನು ನಿಮಗೆ ಕೊಟ್ಟಿದ್ದೀನಿ. ಆ 8 ಕಡೆ ಇದು ಮಸ್ಟರಿಂಗ್ ಪ್ರದೇಶ ಅಂತ ಏನು ಕೊಟ್ಟಿದ್ದೀವಿ, ಅಲ್ಲಿಂದ ತೆರಳಲಿದ್ದಾರೆ. ಅದೇ ಮತ್ತು ಮತದಾನದ ನಂತರ ಕೂಡ ಅದೇ ಜಾಗದಲ್ಲಿ ಡಿಮಸ್ಟ್ರಿಂಗ್ ಆಗುತ್ತೆ. ಡಿಮಸ್ಟ್ರಿಂಗ್ ಆದ ನಂತರ ನಮ್ಮ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಸ್ಟ್ರಾಂಗ್ ರೂಮ್ ನಿರ್ಮಾಣ ಮಾಡಿದ್ದೀವಿ. ಅದೇ ರಾತ್ರಿ ಅವರು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಇಲ್ಲಿಗೆ ತಂದು ಹಾರ್ಟಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಸ್ಟ್ರಾಂಗ್ ರೂಮ್ನಲ್ಲಿ ನಾವು EVMಗಳನ್ನು ಮತ್ತು ಇತರೆ ದಾಖಲೆಗಳನ್ನು ಶೇಖರಣೆ ಮಾಡ್ತೀವಿ ಮುಂದಿನ ಒಂದು ಕೌಂಟಿಂಗ್ ಏನು ನಡೀತದೆ ಅಲ್ಲಿವರೆಗೆ. ತಮಗೀಗಾಗಲೇ ತಿಳಿದಿರುವ ರೀತಿ ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ 18,06,183 ಮತದಾರರಿದ್ದಾರೆ. ಇದರೊಳಗೆ ಯುವ ಮತದಾರರು 53,546 ಮಂದಿ ಇದ್ದಾರೆ. 85 ವರ್ಷಕ್ಕಿಂತ ಹೆಚ್ಚಿನ ಮತದಾರರು 13,464 ಇದ್ದಾರೆ. ದಿವ್ಯಾಂಗ ಮತದಾರರು 26,838 ಜನರಿದ್ದಾರೆ. ಸೇವಾ ಮತದಾರರು 3,907 ಜನರಿದ್ದಾರೆ. ಈ ಎಲ್ಲ ಒಂದು ಮತದಾನಕ್ಕೆ ಪೂರಕವಾಗಿ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಸುಮಾರು 3,500ಕ್ಕೂ ಹೆಚ್ಚು ಸಿಬ್ಬಂದಿ ಪೊಲೀಸ್ ಅಧೀಕ್ಷಕರ ನೇತೃತ್ವದಲ್ಲಿ ಚುನಾವಣೆಯ ಭದ್ರತಾ ವ್ಯವಸ್ಥೆಯನ್ನು ವಹಿಸಿಕೊಂಡಿರ್ತಾರೆ. ಮತ್ತು ಮತಗಟ್ಟೆಗಳಿಗೆ ತೆರಳಕ್ಕಾಗಿ 9,274 ಪೋಲಿಂಗ್ ಸಿಬ್ಬಂದಿ 1946 ಮತಗಟ್ಟೆಗಳಲ್ಲಿ ಕಾರ್ಯನಿರ್ವಹಿಸೋಕ್ಕೆ ಸಿದ್ಧರಾಗಿದ್ದಾರೆ. ಅವರ ಹೊರತಾಗಿ ಸೆಕ್ಟರ್ ಮ್ಯಾಜಿಸ್ಟ್ರೇಟ್ 158 ಜನ ಇದ್ದಾರೆ, ಸೆಕ್ಟರ್ ಆಫೀಸರ್ 158 ಜನರಿರ್ತಾರೆ. ಗಳನ್ನು ವಿಶೇಷವಾಗಿ ಸ್ವೀಪ್ ವತಿಯಿಂದ ಒಂದು ವಿಶೇಷ ಪ್ರಯತ್ನದ ಮೂಲಕ ಅವರನ್ನು ಆಕರ್ಷಣೆ ಮಾಡುವ ನಿಟ್ಟಿನಲ್ಲಿ ಸಜ್ಜುಗೊಳಿಸಿದ್ದೀವಿ. ಮೂಲಭೂತ ಸೌಕರ್ಯಕ್ಕೂ ಎಷ್ಟು ಸಾಧ್ಯವೋ ಅಷ್ಟು ರೀತಿಯಲ್ಲಿ ಕುಡಿಯುವ ನೀರು, ಶೌಚಾಲಯ ಮತ್ತು ವೇಟಿಂಗ್ ರೂಮ್ಗಳನ್ನು ಕಡ್ಡಾಯವಾಗಿ ಮಾಡಲಾಗಿದೆ. ವೇಟಿಂಗ್ ರೂಮು ಇಲ್ಲದ ಕಡೆ ಶಾಮಿಯಾನಗಳನ್ನು ಕೂಡ ಹಾಕಬೇಕು ಅಂತ ನಾವು ನಿರ್ದೇಶನ ಕೊಟ್ಟಿದ್ದೀವಿ ಮತ್ತು ಎನ್ಶೂರ್ ಕೂಡ ಮಾಡಿಕೊಂಡಿದ್ದೀವಿ. ಮತ್ತು ವೃದ್ಧರಿಗೆ, ದಿವ್ಯಾಂಗರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವ ನಿಟ್ಟಿನಲ್ಲಿ NSS ವಾಲಂಟಿಯರ್ಸ್ನ ಕೂಡ ಸ್ವೀಪ್ ವತಿಯಿಂದ ನೇಮಕ ಮಾಡಿದ್ದೀವಿ. ಅವರು ಅವರಿಗೆ ಸಹಾಯ ಮಾಡ್ತಾರೆ. ನಾವು ಮತ್ತು ಇಲ್ಲಿವರೆಗೂ ಆಗಿರುವ ಎಲ್ಲ ಸಿದ್ಧತೆಗಳನ್ನು ಅಂದ್ಕೊಂಡು ನಮ್ಮ Lokasabha ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಿಂದೆಂದಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮತದಾರರಿಗೆ ನಮ್ಮ ಎಲ್ಲ ಪ್ರಯತ್ನ, ಚುನಾವಣಾ ಆಯೋಗದ ಪ್ರಯತ್ನ ಸಾರ್ಥಕ ಆಗಬೇಕು ಅಂತಂದರೆ ಮತದಾನದ ಪ್ರಮಾಣ ಹೆಚ್ಚಳ ಆದಾಗ ಮಾತ್ರ ನಮ್ಮ ಪ್ರಯತ್ನ ಮಾಡಿದ್ದು ಫಲ ಕೊಟ್ಟಿದೆ ಅಂತ ಆಗುತ್ತೆ. ಆ ನಿಟ್ಟಿನಲ್ಲಿ ನಿಮ್ಮ ಮೂಲಕ ನಾನು ಕ್ಷೇತ್ರದ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಮತದಾರರನ್ನು 7ನೇ ತಾರೀಕು ನಿಮಗೆ ಏನೇ ಸಮಯ ಅಥವಾ ಏನೇ ಕೆಲಸ ಇದ್ದರೂ ಕೂಡ ಮಹತ್ವವಾದ ಈ ಒಂದು ಕೆಲಸವನ್ನು ಮಾಡಿ ನಂತರ ನಿಮ್ಮ ಕೆಲಸವನ್ನು ಮಾಡಿ. ಇದು 5 ವರ್ಷಕ್ಕೆ ಒಂದು ಸತಿ ಮಾತ್ರ ಸಿಗುವ ಒಂದು ಅವಕಾಶ. ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ಒಂದು ಆಯುಧ ಮತದಾನ. ಆ ನಿಟ್ಟಿನಲ್ಲಿ ಈ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಮತದಾರರು ಕೂಡ 7ನೇ ತಾರೀಕು ತಮ್ಮ ಮತಗಟ್ಟೆಗಳಿಗೆ ತೆರಳಿ ತಮ್ಮ ಜವಾಬ್ದಾರಿಯನ್ನು ಮೆರೆಯಬೇಕು ಅಂತ ನಾನು ಚುನಾವಣಾ ಆಯೋಗದ ಪರವಾಗಿ ನಿಮ್ಮ ಮೂಲಕ ಎಲ್ಲರನ್ನು ನಾನು ಕೇಳ್ಕೊತಾ ಇದ್ದೀನಿ.